ವಾಸುದೇವ್ ಮೇಟಿ ಅವರು ಜಾಯ್ನ್ ಆಗಿದ್ದಾರೆ, ರೈತ ಮುಖಂಡರು. ಸ್ವಾಗತ ನಿಮಗೆ ವಾಸುದೇವ್ ಮೇಟಿ ಅವರೇ. ಜೇಕೋಬ್ ಕ್ರಾಸ್ಟಾ ಅವರು ಜಾಯ್ನ್ ಆಗಿದ್ದಾರೆ, ಉದ್ಯಮಿ ಇದ್ದಾರೆ ಅವರು, ಸಾಕಷ್ಟು ವಿಷಯಗಳ ಬಗ್ಗೆ ತಿಳ್ಕೊಂಡಿದ್ದಾರೆ. ಜೇಕೋಬ್ ಕ್ರಾಸ್ಟಾ ಅವರು ಅವರ ಒಂದು ವಲಯಕ್ಕೆ ಸಂಬಂಧಪಟ್ಟಂತೆ ಎಮ್ ಎಸ್ ಎಮ್ ಇಗಳು ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸ್ವಾಗತ ನಿಮಗೆ ಜೇಕೋಬ್ ಕ್ರಾಸ್ಟಾ ಅವರೇ. ನಾನು ಈ ಬಜೆಟನ್ನು ಮೊದಲು ಯದುಕುಮಾರ್ ಅಂತ ಕೇಳಿಬಿಡ್ತೀನಿ. ಯದುಕುಮಾರ್ ಅವರೇ, ನೋಡ್ತಾ ಇದ್ದೀರಿ, ಈ ಆದ್ಯತೆಗಳ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ.
ಸರ್, ಆದ್ಯತೆ ವಲಯಗಳಂತ ಹೇಳಿದಾಗ ತಾವು ಬಂದ್ಬಿಟ್ಟು ನೀರಾವರಿ ಬಗ್ಗೆ ಮಾತಾಡ್ತಾ ಇದ್ದಂಥದ್ದು.
ಹೌದು. ಹಾಂ,
ನೀರಾವರಿ ಬಗ್ಗೆ ಮಾತಾಡಬೇಕಾದಾಗ ಸರ್ಕಾರ ಬಂದಾಗ ಮತ್ತೆ ಘೋಷಣೆ ಬರ್ ಬರೋದಕ್ಕಿಂತ ಮುಂಚೆ ಕೃಷ್ಣಾ ಯೋಜನೆಗೆ ಎಷ್ಟು ಹತ್ತು ಸಾವಿರ ಕೋಟಿ ಪ್ರತಿ ವರ್ಷ ಇಡ್ತೀವಿ ಅಂತ ಹೇಳಿದಂಥದ್ದು.
ಓಕೆ. ಹ್ಞೂ
ಇವಾಗ ಟೋಟಲ್ ವೆಚ್ಚನೇ ಅದಕ್ಕೆ ಎಲ್ಲಿ ಅದ್ರದ್ದು ಮಾತೇ ಇಲ್ವಲ್ಲ ಸರ್ ಅದಲ್ಲಿ.
ಹ್ಞೂ ಹ್ಞೂ
ಮತ್ತೆ ಮೇಕೆದಾಟದ ಬಗ್ಗೆ ಏನೂ ಇಲ್ಲ. ಮೇಕೆದಾಟದ ಬಗ್ಗೆ ತಾವು ನೋಡಿದಾಗ ಕೇಂದ್ರದ ಅನುಮೋದನೆನೋ ಬೇರೆ ಏನೋ ಅಂತ ಹೇಳಿದಾರಂಥದ್ದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನೆರೆಯ ತಮಿಳುನಾಡದ ಜೊತೆಗೆ ಏನು ಸರ್ ಇವ್ರದ್ದು, ಅದ್ರ ಬಗ್ಗೆನೂ ಹೇಳಲಿಲ್ಲ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಸರ್ ಇವಾಗ ತುಂಗಭದ್ರಾ ಇದನ್ನಲ್ಲಿ ಮೂವತ್ತು ಟಿ ಎಮ್ ಸಿ ಬರೀ ಹೋಳೆ ತುಂಬಿ ಹೋಳು ತುಂಬಿರುವಂಥದ್ದು. ಆ ಹೋಳತ್ತ ಕೆರೆ ಇದು ಇಲ್ವೇ ಇಲ್ಲ, ಅದ್ರ ಬಗ್ಗೆನೂ ಮಾತಾಡ.
ಓಕೆ ಓಕೆ. ಹ್ಞೂ
ಕ್ರೆಸ್ಟ್ ಗೇಟ್ಸ್ ಬಗ್ಗೆ ಏನಾಯ್ತು?
ಹ್ಞೂ
ಕ್ರೆಸ್ಟ್ ಗೇಟ್ಸ್ ಬಗ್ಗೆ ತಾವೇ ತುಂಬಾ ದೊಡ್ಡ ಇದ್ರಲ್ಲಿ ಮಾತಾಡಿದಂಥದ್ದು. ಮೂವತ್ತೈದು ಕ್ರೆಸ್ಟ್ ಗೇಟ್ಸ್ ಅಲ್ಲಿ ಒಂದು ಹಾಳಾಗಿತ್ತು, ಒಂದು ಸರಿ ಮಾಡಿದ್ರು. ಇನ್ನು ಬೇರೆ ಸುರಕ್ಷತೆ ಏನಾಯ್ತು? ಡ್ಯಾಮ್ ಸುರಕ್ಷತೆ ಬಗ್ಗೆ ಏನಾಯ್ತು? ಡ್ಯಾಮ್ ಸುರಕ್ಷತೆ ಬಗ್ಗೆ ಮಾತೇ ಇಲ್ಲ ಅದಲ್ಲಿ.
ಓಕೆ. ಹ್ಞೂ
ಸೊ ಅಂದ್ರೆ ನೀರಾವರಿ ಬಗ್ಗೆನೇ ಇಷ್ಟೊಂದೆಲ್ಲ ಇರಬೇಕಾದಾಗ ಯಾ
ಈಗ ಇಪ್ಪತ್ತೆರಡು ಸಾವಿರದ ನೂರ ಎಂಬತ್ತೊಂದು ಕೋಟಿ ರೂಪಾಯಿಗಳು ನೀರಾವರಿಗೆ ಐದು ಪರ್ಸೆಂಟು ಹಣ ಎತ್ತಿಟ್ಟಿರೋದಿಲ್ಲಿಂದ, ಅದರಲ್ಲಿ ಇದೆಲ್ಲ ಬರುತ್ತಾ ಬರಲ್ವಾ ಅಂತ ನಿಮ್ಮ ನಿಮ್ಮ ಅಂದಾಜು?
ಸೊ ನಾವು ಈ ಡಿಸ್ಕಷನ್ಸ್ ಎಲ್ಲ ಮಾಡ್ತಾ ಇರಬೇಕಾದಾಗ ರೈತ ಮುಖಂಡರುಗಳು ಅವ್ರು ಹೇಳ್ತಾ ಇದ್ರು ಕೃಷಿದೇ ನಮ್ಮ ಆಧಾರ ಸ್ತಂಭವಾಗಿರ್ಬೇಕಾದಾಗ ಬೇರೆ ವಲಯಗಳಿಗೆ ಆದ್ಯತೆನಾ ಇಲ್ಲ ಕೃಷಿ ವಲಯಕ್ಕೆ ಆದ್ಯತೆ ಕೊಡಬೇಕಾಗಿತ್ತ ಸರ್ಕಾರ ಹೇಳ್ಬೇಕಾಗಿತ್ತಲ್ಲ ಸರ್ ಅದಲ್ಲಿ.
ಓಕೆ. ವಾಸುದೇವ್ ಅವರು ವಾಸುದೇವ್ ಅವರಿಗೆ ಇಪ್ಪತ್ತೆರಡು ಸಾವಿರದ ನೂರ ಎಂಬತ್ತೊಂದು ಕೋಟಿ ನೀರಾವರಿಗೆ ಎತ್ತಿಟ್ಟಿದ್ದಾರೆ. ಇದರಲ್ಲಿ ಅಣೆಕಟ್ಟೆ, ನೀರು, ಹೂಳೆತ್ತುವಿಕೆ, ಕೆರೆ ತುಂಬಿಸುವಿಕೆ ಇವೆಲ್ಲ ಬರಲ್ವಾ ಅಂತ?
ಸರ್, ಈ ಈ ದುಡ್ಡು ಎದಕ್ಕೂ ಸಾಕಾಗಂಗಿಲ್ಲ, ಎದಕ್ಕೂ ಸಾಕಾಗಂಗಿಲ್ಲ.
ಆಗಲ್ಲ ಇದು. ಹ್ಞೂ
ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಇದೇ ಮುಖ್ಯಮಂತ್ರಿಗಳು ಮೊನ್ನೆ ಕಳೆದ ಅಧಿವೇಶನದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಆಲಿಮಟ್ಟಿ ಜಲಾಶಯವನ್ನು ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ತೆರಡು ಪಾಯಿಂಟ್ ಐದು ಎರಡು ಆರಕ್ಕೆ ಎತ್ತರ ಮಾಡ್ಬೇಕಂತೇಳಿ.
ಹ್ಞೂ ಓಕೆ.
ಕೇಂದ್ರದ ತಂಡ ಬಂದು ಪರಿ ಪರಿಶೀಲನೆ ಮಾಡ್ಯದ, ಅದನ್ನು ಎತ್ತರ ಮಾಡ್ಬೋದು ಅಂತೇಳಿ ಮುಖ್ಯಮಂತ್ರಿಗಳೇ ಸ್ವಂತ ಹೇಳ್ಯಾರ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಇದಕ್ಕೆ ಬೇಕಾಗ್ತದಂತಂದು.
ಹ್ಞೂ ಓಕೆ.
ಈಗ ಹೇಳಕತ್ತಾರ ಒಂದು ಲಕ್ಷ ಸಾವಿರ ಕೋಟಿ ರೂಪಾಯಿ ಸದ್ಯ ಈಗ ರಿವೈಸ್ ಆದಾಗ ಬೇಕಾಗ್ತದೆ, ಅದು ಹಿನ್ನೀರಿನ ಪರಿಹಾರ ಇರ್ಬೋದು, ಮುಂದೆ ಮತ್ತೆ ಕೆಲಸಗಳಿಗಿರ್ಬೇಕಂತ ಇದೇ ಮುಖ್ಯಮಂತ್ರಿಗಳು ಹೇಳ್ತಾರೆ.
ಹ್ಞೂ
ಇನ್ನು ತುಂಗಭದ್ರಾ ವಿಷಯಕ್ಕೆ ಬಂದ್ರೆ ನವಲಿ ಹತ್ರ ಸಮಾನಾಂತರ ಜಲಾಶಯ ಮಾಡ್ತೀವಿ ಅಂತೇಳಿ ಡಿ ಪಿ ಆರಿಗಾಗಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಒಂದು ಸಾವಿರ ಕೋಟಿ ರೂಪಾಯಿ ಡಿ ಪಿ ಆರಿಗೆ ಬಿಡುಗಡೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಆಂಧ್ರ ಮತ್ತು ತೆಲಂಗಾಣಕ್ಕೆ ಈಗಾಗಲೇ ಹೋಗಿದೆ.
ಹ್ಞೂ
ಇವ್ರದೇ ಸಣ್ಣ ನೀರಾವರಿ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಅವರು ಹೇಳ್ತಾರೆ, ಇಲ್ಲ ಅದು ನಮ್ಗೆ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಶೇರಿಂಗ್ ಪ್ರಕಾರ ನಮ್ಗೆ ಡಿ ಪಿ ಆರಿಗೆ ಕಳಿಸಿದ್ದೀವಿ ಅಂತೇಳಿ ಅವ್ರದ್ದೇ ನೀರಾವರಿ ಮಂತ್ರಿನೂ ಹೇಳ್ತಾರೆ, ಇವರು ಹೇಳಿದ್ರೆ.
ಓಕೆ.
ಮೊನ್ನೆ ತಮ್ಮ ಟಿ ವಿಯಲ್ಲಿಯೂ ಕೂಡ
ಎತ್ತಿನ ಹೊಳೆ ಶೀಘ್ರವಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದೆ, ಎತ್ತಿನ ಹೊಳೆ ಯೋಜನೆ ಶೀಘ್ರವಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ
ಸರ್ ಇದೇ ಇವರೇ ಡಿ ಕೆ ಶಿವಕುಮಾರ್ ಅವ್ರನ್ನು ಹೇಳಿದಾರೆ.
ಭದ್ರಾ ಮೇಲ್ದಂಡೆ.